ಕರಿಬೇವಿನ ಸೊಪ್ಪು ಎಲ್ರಿಗೂ ಕೂಡ ಗೊತ್ತಿದೆ. ಪ್ರತಿದಿನ ಮನೆಯಲ್ಲಿ ಬಳಸುವಂತಹ ಸೊಪ್ಪು ಕರಿಬೇವು ಸೊಪ್ಪು. ಪರಿಮಳ ಮತ್ತು ರುಚಿ ಇದು ಸಾಮಾನ್ಯವಾಗಿ ನಮ್ಮೆಲ್ಲರನ್ನು ಕೂಡ ಆಕರ್ಷಣೆ ಮಾಡುವಂಥದ್ದು. ಇದನ್ನು ಸಾಮಾನ್ಯವಾಗಿ ಸಾಂಬಾರು, ದೋಸೆ, ತೆಂಗಿನಕಾಯಿ ಚಟ್ನಿ ಹೀಗೆ ದಕ್ಷಿಣ ಭಾರತದಲ್ಲಿ ಮಾಡುವಂತಹ ಖಾದ್ಯಗಳೇನಿರುತ್ತೆ ಅದಕ್ಕೆಲ್ಲದಕ್ಕೂ ಕೂಡ ಕರಿಬೇವಿನ ಸೊಪ್ಪನ್ನು ಬಳಸ್ತಾರೆ. ಇದನ್ನು ಆಯುರ್ವೇದದ ನಿಧಿ ಅಂತ ಕೂಡ ಪರಿಗಣಿಸಲಾಗುತ್ತೆ. ಅಂದರೆ ಅಷ್ಟೊಂದು ಆಯುರ್ವೇದದ ಗುಣ ಈ ಒಂದು ಕರಿಬೇವಿನಲ್ಲಿದೆ. ಯಾಕೆ ಅಂತಂದರೆ ಇದು ಅನೇಕ ಔಷಧೀಯ ಗುಣಗಳನ್ನು ಮತ್ತು ಆ್ಯಂಟಿ ಆಕ್ಸಿಡೆಂಟ್ಗಳನ್ನು ಕೂಡ ಹೊಂದಿದ್ದು ಇದು ಆರೋಗ್ಯಕ್ಕೆ ತುಂಬ ಪ್ರಯೋಜನಕಾರಿಯಾಗಿರುತ್ತೆ. ಆದರೆ ನೀವು ಕರಿಬೇವಿನ ಎಲೆಯ ನೀರನ್ನು ಕುಡಿದಿದ್ದೀರಾ ಅಥವಾ ಇದು ಆರೋಗ್ಯಕ್ಕೆ ಒಳ್ಳೆಯದು ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ಭಾರತದ ಖ್ಯಾತ ಪೌಷ್ಟಿಕಾಂಶ ತಜ್ಞರು ಈ ಕರಿಬೇವಿನ ಎಲೆಯ ಬಗ್ಗೆ ಬಹಳಷ್ಟು ಕಡೆಗಳಲ್ಲಿ ಹೇಳಿದ್ದಾರೆ. ಅಲ್ಲದೆ ಕರಿಬೇವಿನ ಎಲೆಯ ನೀರು ನಮಗೆ ಅನೇಕ ರೀತಿಯಲ್ಲಿ ಉಪಯುಕ್ತವಾಗಿದೆ. ಯಾವ್ಯಾವ ರೀತಿ ಉಪಯುಕ್ತ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಬಹಳಷ್ಟು ಉಪಯೋಗಗಳಿದೆ ನಮ್ಮ ದೇಹಕ್ಕೆ, ಅದು ಯಾವುದು ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ತೂಕ ಕಡಿಮೆ ಮಾಡಿಕೊಳ್ಳುವಂಥದ್ದು. ಬಹಳಷ್ಟು ಜನ ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಬೊಜ್ಜನ್ನು ಕರಗಿಸೋದಕ್ಕೆ ಬೇರೆ ಬೇರೆ ರೀತಿಯಂಥ ಉಪಾಯಗಳನ್ನು ಕೆ ನೋಡ್ತಾ ಇರ್ತಾರೆ, ಹಲವಾರು ಕಸರತ್ತುಗಳನ್ನು ಕೂಡ ಮಾಡ್ತಾ ಇರ್ತಾರೆ. ಆದರೆ ಮನೆಯಲ್ಲೇ ಇರುವಂತಹ ಈ ಕರಿಬೇವಿನ ಎಲೆಯ ನೀರನ್ನು ನಾವು ತೂಕ ಇಳಿಸುವ ಪಾನೀಯವಾಗಿ ಕೂಡ ಬಳಸಬಹುದು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಇದರ ಸೇವನೆಯಿಂದ ಬೊಜ್ಜು ಕಡಿಮೆಯಾಗತ್ತೆ, ಕೊಲೆಸ್ಟ್ರಾಲ್ ಕಡಿಮೆ ಆಗೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಅಂದರೆ ಬಾಡಿಯಲ್ಲಿರುವಂತಹ ಮತ್ತು ಬಾಡಿಯ ಒಳಗಡೆ ಇರುವಂತಹ ಕೊಬ್ಬು ಕೂಡ ಇದರಿಂದ ಕಮ್ಮಿ ಆಗುತ್ತೆ. ಇದರ ಪರಿಣಾಮ ಅನ್ನೋದು ನಿಮಗೆ ಒಂದಿನ ಎರಡು ದಿನದಲ್ಲಿ ಕಾಣಸಿಗೋದಿಲ್ಲ. ಆದರೆ ನೀವು ನಿರಂತರವಾಗಿ ಕುಡಿದಂಥ ಸಂದರ್ಭದಲ್ಲಿ, ನಿಯಮಿತವಾಗಿ ಮಾಡಿದಂಥ ಸಂದರ್ಭದಲ್ಲಿ ಇದನ್ನು ನಿಮಗೆ ಹದಿನೈದು ಇಪ್ಪತ್ತು ದಿವಸನೋ ಒಂದು ತಿಂಗಳ ನಂತರ ನಿಧಾನವಾಗಿ ನಿಮ್ಮ ತೂಕ ಕಡಿಮೆ ಆಗುವಂಥದ್ದು ಅಥವಾ ಈ ಕರಿಬೇವಿನ ಎಲೆಯ ನೀರಿನ ಪರಿಣಾಮ ನಮ್ಮ ದೇಹದ ಮೇಲೆ ಯಾವ ರೀತಿಯಾಗಿ ಬಿದ್ದಿದೆ ಮತ್ತು ಬೊಜ್ಜು ಕರಗಿಸೋದ್ರಲ್ಲಿ ಎಷ್ಟು ಸಫಲವಾಗಿದೆ ಅನ್ನೋದು ಗೊತ್ತಾಗುತ್ತೆ. ಇನ್ನೊಂದು ಉತ್ತಮ ಜೀರ್ಣಕ್ರಿಯೆಗೆ ನೋಡಿ, ಉತ್ತಮ ಜೀರ್ಣಕ್ರಿಯೆಗೆ ಸಂಬಂಧಿಸಿದಂಥ ಅಂದರೆ ಜೀರ್ಣಕ್ರಿಯೆಗೆ ಸಂಬಂಧಿಸಿದಂತಹ ಸಮಸ್ಯೆಗಳನ್ನು ಹೊಂದಿರುವಂಥ ಜನರು ಬಹಳ ಜನಕ್ಕೆ ಏನು ತಿಂದಿದ್ದು ಜೀರ್ಣ ಆಗೋದಿಲ್ಲ ಅಥವಾ ಅಜೀರ್ಣದ ಒಂದು ಸಮಸ್ಯೆಗಳನ್ನು ಹೊಂದಿರ್ತಾರೆ. ಅಂಥವರು ಈ ಕರಿಬೇವಿನ ಎಲೆಯನ್ನು ತಿನ್ನಬೇಕು, ಎಲೆಯನ್ನು ಹಾಗೆ ತಿನ್ನಬೇಕು. ಯಾಕೆಂದರೆ ಇದು ನಮ್ಮ ಹೊಟ್ಟೆಯ ಆರೋಗ್ಯವನ್ನು ಉತ್ತಮಗೊಳಿಸುವಂತಹ ವಿರೇಚಕಗಳನ್ನು ಹೊಂದಿರುತ್ತೆ. ಇದರಿಂದಾಗಿ ಗ್ಯಾಸ್ ಆಗೋದಿರಬಹುದು, ಮಲಬದ್ಧತೆ ಇರಬಹುದು, ಅತಿಸಾರ, ಇಂತಹ ಎಲ್ಲ ಸಮಸ್ಯೆಗಳನ್ನು ಕೂಡ ಈ ಒಂದು ಕರಿಬೇವಿನ ಎಲೆ ತಿನ್ನೋದ್ರಿಂದ ನಾವು ದೂರವಾಗಿಸ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಯಾವುದೇ ಡಾಕ್ಟರ್ ಹತ್ರ ನಾವು ಹೋಗಬೇಕಾಗಿಲ್ಲ. ಕೇವಲ ಮನೆಯಲ್ಲಿರುವ ಕರಿಬೇವಿನ ಎಲೆ ಎಲ್ಲದಕ್ಕೂ, ಗ್ಯಾಸು, ಮಲಬದ್ಧತೆ, ಅತಿಸಾರ ಎಲ್ಲದಕ್ಕೂ ಔಷಧ ಇದು ಒಂದೇ ಆಗಿರುತ್ತೆ.
ಇನ್ನು ದೇಹದಲ್ಲಿರುವ ಡಿಟಾಕ್ಸ್ ನೋಡಿ, ಕರಿಬೇವಿನ ಎಲೆಯನ್ನು ನೀರು ಕುಡಿಯೋದ್ರಿಂದ, ಗ- ಎಲೆಗಳಿಂದ ನೀರು ಕುಡಿಯೋದು ದೇಹದಿಂದ ವಿಷವನ್ನು ಹೊರಹಾಕುತ್ತೆ. ಬೇರೆ ಬೇರೆ ಕಡೆಗಳಿಂದ ಬೇರೆ ಬೇರೆ ರೀತಿಯಾದಂತಹ ವಿಷಕಾರಿ ಅಂಶಗಳು ನಮ್ಮ ದೇಹದಲ್ಲಿ ಯಾವಾಗಲೂ ಕೂಡ ಇರುತ್ತೆ. ಅದು ಹೇಗೆ ಬಂದಿದೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಬೇರೆ ಬೇರೆ ಮೂಲಗಳಿಂದ ನಮ್ಮ ದೇಹವನ್ನು ಸೇರಿಕೊಂಡಿರುತ್ತೆ ಅಥವಾ ಬ್ಯಾಡ್ ಹ್ಯಾಬಿಟ್ಸ್ಗಳಿಂದ ಕೂಡ ನಮ್ಮ ದೇಹವನ್ನು ಈ ವಿಷ ಆ, ತುಂಬಿಕೊಂಡಿರುತ್ತೆ. ಆ ವಿಷವನ್ನು ಹೊರಹಾಕಬೇಕು ಅಂತ ಅಂದರೆ ನೋಡಿ, ಕರಿಬೇವಿನ ಎಲೆಗಳಿಂದ ನೀರನ್ನು ಕುಡಿಬೇಕು. ವಾಸ್ತವವಾಗಿ ಎಲೆಗಳಲ್ಲಿರುವಂತಹ ಆ್ಯಂಟಿ ಆಕ್ಸಿಡೆಂಟ್ಗಳು ದೇಹವನ್ನು ನಿರ್ವಿಷಗೊಳಿಸೋದಕ್ಕೆ, ಅಂದರೆ ಸ್ವಚ್ಛ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಇದು ಚರ್ಮದ ಸೋಂಕುಗಳಿರಬಹುದು, ಚರ್ಮದ ಸಮಸ್ಯೆಗಳಿರಬಹುದು ಮತ್ತು ಸ್ವತಂತ್ರ ರಾಡಿಕಲ್ಗಳ ಅಪಾಯವನ್ನು ಕೂಡ ಕಡಿಮೆ ಮಾಡುತ್ತೆ. ಇನ್ನು ಮಾನಸಿಕ ಆರೋಗ್ಯ ನೋಡಿ, ಅನೇಕ ಮಂದಿ ಮಾನಸಿಕ ಒತ್ತಡವನ್ನು ಎದುರಿಸ್ತಾರೆ ಬಹಳಷ್ಟು ಕಡೆಗಳಲ್ಲಿ. ಅಂದರೆ ಮನೆಯಲ್ಲಿರ್ಬೋದು, ಹೊರಗಡೆ ಇರ್ಬೋದು, ಕೆಲಸ ಇರ್ಬೋದು, ಹೀಗೆ ಅನೇಕ ಒತ್ತಡಗಳನ್ನು, ಮಾನಸಿಕವಾಗಿ ಒತ್ತಡಗಳನ್ನು ಎದುರಿಸ್ತಾ ಇರ್ತಾರೆ. ಅದರ ಹಿಂದೆ ಪ್ರೀತಿ ಮತ್ತು ಸ್ನೇಹದಲ್ಲಿ ಮೋಸ, ಕೆಲಸದ ಹೊರೆ, ಹಣದ ಕೊರತೆ, ಅನಾರೋಗ್ಯ, ಹೀಗೆ ಬೇರೆ ಬೇರೆ ಕಾರಣಗಳಿಂದ ಮಾನಸಿಕ ಆರೋಗ್ಯ ಕೆಟ್ಟು ಹೋಗಿರುತ್ತೆ, ಟೆನ್ಷನ್ ಆಗಿರುತ್ತೆ, ಒತ್ತಡ ಇರುತ್ತೆ, ಇಂಥ ಹಲವು ಕಾರಣಗಳಿರ್ತವೆ. ಆದಾಗ್ಯೂ ನೀವು ಕರಿಬೇವಿನ ಎಲೆಗಳ ನೀರನ್ನು ಕುಡಿದ್ರೆ ಅದು ಒತ್ತಡವನ್ನು ಕಡಿಮೆ ಮಾಡೋದಕ್ಕೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಸಹಾಯ ಮಾಡುತ್ತೆ. ಹಾಗಾಗಿ ಕರಿಬೇವಿನ ಎಲೆಯ ನೀರನ್ನು ಕುಡಿಯುವಂಥದ್ದು, ಕರಿಬೇವಿನ ಎಲೆಯ ಜ್ಯೂಸ್ ಮಾಡ್ಕೊಂಡು ಕುಡಿಯುವಂಥದ್ದು, ಅಥವಾ ಕ- ಕರಿಬೇವನ್ನು ಹಾಗೆ ಆ, ತಿನ್ನುವಂಥದ್ದು, ಇದೆಲ್ಲವೂ ಕೂಡ ಆರೋಗ್ಯಕ್ಕೆ ಬಹಳ ಉಪಕಾಯ ಉಪಕಾರಿಯಾಗಿರುತ್ತೆ. ಹಾಗಾಗಿ ಕರಿಬೇವನ್ನು ಹೆಚ್ಚೆಚ್ಚು ಬಳಸೋದಕ್ಕೆ ಪ್ರಾಕ್ಟೀಸ್ ಮಾಡ್ಕೋಬೇಕು. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.